Hi friends, Shantha star ಚಾನಲ್ಗೆ ಸ್ವಾಗತ. ಈಗ ಕೆಲವರಿಗೆ ಬೆಕ್ಕನ್ನು ಸಾಕಬಹುದಾ ಇಲ್ಲವಾ ಅನ್ನೋದು, ಕೆಲವರು ಸಾಕ್ತಾ ಇರ್ತಾರೆ, ಅಂಥವ್ರಿಗೂ ಕೂಡ ಡೌಟ್ ಇರುತ್ತೆ. ಆ ಡೌಟ್ ಕ್ಲಿಯರ್ ಮಾಡ್ಕೋಬೇಕಂತಂದರೆ ಈ ವಿಡಿಯೋನ ನೀವು ಪೂರ್ತಿ ನೋಡಬೇಕು ಫ್ರೆಂಡ್ಸ್. ಬೆಕ್ಕನ್ನು ಸಾಕ್ಬೋದಾ ಇಲ್ವಾ ಅಂತ ನೋಡೋಣ. ನೋಡಿ ಫ್ರೆಂಡ್, ನಾನು ಒಂದೂವರೆ ವರ್ಷದಿಂದ ಈ ಬೆಕ್ಕನ್ನು ನಾನು ಸಾಕ್ತಾ ಇದ್ದೇನೆ. ಇದಕ್ಕೆ ಇಬ್ಬರು ಹೊಡೆದಿದ್ದಾರೆ, ಯಾರೋ ಗೊತ್ತಿಲ್ಲ, ಎರಡು ಸಲ ಹೊಡೆದಿದ್ದಾರೆ. ಬೆನ್ನ ಮೇಲೆ ಒಂದು ಸಲ ಹೊಡೆದಿದ್ರು ಪಾಪ. ಈಗಲೂ ಅದಕ್ಕೆ ಸೊಂಟ ನೋವಿದೆ. ಮತ್ತು ಅದೇ ಜಾಗದಲ್ಲಿ ಇನ್ನೊಂದು ಸಲ ಏನೋ ಕಡ್ಡಿ ತಗೊಂಡು ಹಾಕಿದ್ದಾರೆ. ಈಗ ನಿನ್ನೆ ರೀಸೆಂಟಾಗಿ ಹಾಕಿದ್ದಾರೆ. ತುಂಬಾ ಗಾಯ ಆಗಿದೆ ಬ್ಯಾಕ್ ಸೈಡಲ್ಲಿ. ಅದಕ್ಕೆ ಸೈಲೆಂಟಾಗಿ ನೋಡಿ ಕೂತಿದೆ. ಈ ರೀತಿ ಹೊಡಿತಾರೆ ಬೆಕ್ಕನ್ನು. ಪಾಪ ಅವ್ರು ಸಾಕಲಿಲ್ಲ ಅಂತಂದರೂ ಕೂಡ ಯಾಕೆ ಈ ಥರ ಬೆಕ್ಕುಗಳನ್ನು ಹೊಡಿತಾರೆ ಫ್ರೆಂಡ್ಸ್? ತುಂಬಾ ಅನ್ಯಾಯ ಅನಿಸುತ್ತೆ ನನಗಂತೂ. ಪಾಪ ಏನು ಮಾಡುತ್ತೆ ಅದು ಮೂಕ ಪ್ರಾಣಿ. ಅಷ್ಟು ಈ ಬೆಕ್ಕನ್ನು ಸಾಕಿದರೆ ಎಷ್ಟು ಉಪಕಾರ ಇದೆ ಮನುಷ್ಯರಿಗೆ ಅಂತ ಆ ಜನಗಳಿಗೆ ಗೊತ್ತಿಲ್ಲ. ಇದರಿಂದ ತುಂಬಾ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ನೋಡಿ, ಬೆಕ್ಕನ್ನು ಸಾಕಿದರೆ ಆ ಮನೆಯಲ್ಲಿ ಪ್ರಶಾಂತವಾದಂತಹ ವಾತಾವರಣ ಸೃಷ್ಟಿಯಾಗುತ್ತೆ ಫ್ರೆಂಡ್ಸ್. ಎಲ್ಲರಿಗೂ ಬೆಕ್ಕು ಅಂತಂದರೆ ತುಂಬಾ ಇಷ್ಟ. ಎಷ್ಟೇ ಕಷ್ಟ ಇದ್ದರೂ ಕೂಡ ಆ ಮನೆಯಲ್ಲಿರುವಂತಹ ವ್ಯಕ್ತಿಗಳಿಗೆ ಆ ಬೆಕ್ಕನ್ನು ನೋಡಿದ ತಕ್ಷಣ ಒಂದು ಮಗುನ ನೋಡಿದಾಗೆ ಆಗುತ್ತೆ. ಒಂದು ಮಗುನ ಮುದ್ದಾಡ್ದಾಗೆ ಮುದ್ದಾಡ್ತಾರೆ. ಮನೆಯಲ್ಲಿ ಎಷ್ಟೇ ಜಗಳ ಆಡಿದರೂ, ಎಷ್ಟೇ ಕಷ್ಟ ಇದ್ದರೂ ಕೂಡ ಒಂದು ಮಗುವಿನ ರೀತಿ ಅದನ್ನು ಮುದ್ದಾಡಿ ತುಂಬಾ ಸಂತೋಷ ಪಡ್ತಾರೆ ಫ್ರೆಂಡ್ಸ್. ಆ ಮನೆಯಲ್ಲಿರುವಂತಹ ಹೆಣ್ಣು ಮಗಳಿಗೆ ತುಂಬಾ ಆಯುಸ್ಸು ಕೂಡ ಗಟ್ಟಿ ಅನಿಸುತ್ತೆ. ಯಾಕಂತಂದರೆ ಎನಿ ಟೈಮ್ ಜೊತೆಗಿರುವಂತಹ ಈ ಬೆಕ್ಕು, ಆ ಬೆಕ್ಕನ್ನು ನೋಡಿ ಮುದ್ದಾಡ್ತಾ ಅವ್ರಿಗೆ ಆಯುಸ್ಸು ಇನ್ನೂ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗಲ್ಲ. ಮತ್ತು ಆ ಮನೆಯಲ್ಲಿರುವಂತಹ ಗಂಡಸ್ರಿಗೂ ಅಷ್ಟೇ, ಅವ್ರಿಗೆ ಕೂಡ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಯಾಕಂತಂದರೆ ಈ ಬೆಕ್ಕನ್ನು ಯಾರು ಸಾಕ್ತಾರೋ ಆ ಮನೆಯಲ್ಲಿರೋರಿಗೆ ಐಶ್ವರ್ಯ ಅನ್ನೋದು ಹೆಚ್ಚು ಹೆಚ್ಚಾಗಿ ಹಂತ ಹಂತವಾಗಿ ಜಾಸ್ತಿ ಬರುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ನೋಡಿ, ಬೆಕ್ಕನ್ನು ಸಾಕಿದವರು ಏನೂ ಗತಿ ಇಲ್ಲದೆ ಇರುವಂತಹ ಗುಡಿಸಲಲ್ಲಿರುವಂಥವ್ರು ಕೂಡ ಸ್ವಲ್ಪ ಜಾಸ್ತಿ ಒಳ್ಳೆ ಮನೆಗೆ ಬಾಡಿಗೆಗೆ ಹೋಗುವಂಥ ಇದು ಇರುತ್ತೆ. ಮತ್ತು ಸ್ವಂತ ಮನೆ ಕಟ್ಕೊಳ್ಳುವಂತಹ ಯೋಗ ಕೂಡ ಬಂದೇ ಬರುತ್ತೆ ಫ್ರೆಂಡ್ಸ್. ಇನ್ನು ಸಾಕಿ ನೋಡಿ, ಯಾರೇ ಆದರೆ ಸಾಕಿ ನೋಡಿ, ಆ ಸ್ಥಿತಿಗೆ ಅವರು ಬಂದೇ ಬರ್ತಾರೆ. ಗುಡಿಸಲಲ್ಲಿರೋರು ಒಂದು ಬಾಡಿಗೆ ಮನೆಗೆ ಬಂದು ಬಾಡಿಗೆ ಮನೆಯಿಂದ ಸ್ವಂತ ಮನೆ ಮಾಡಿಕೊಳ್ಳುವಂತಹ ಯೋಗ್ಯತೆ ಆ ಮನುಷ್ಯರಿಗೆ ಬಂದೇ ಬರುತ್ತೆ ಫ್ರೆಂಡ್ಸ್. ಬೆಕ್ಕು ಅಷ್ಟು ಹೀನವಾಗಿ ನೋಡಬೇಡಿ ಬೆಕ್ಕನ್ನು. ಇದು ದೇವರು, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿನೇ ಈ ದೇವರು ಅಂತ ಹೇಳಿದ್ದಾರೆ, ಮಹಾವಿಷ್ಣು ಅಂತ ಕೂಡ ಹೇಳಿದ್ದಾರೆ ಬೆಕ್ಕನ್ನು. ಮತ್ತು ಬಿಳಿ ಬೆಕ್ಕನ್ನಂತೂ ಸಾಕಿದರೆ ತುಂಬಾ ಒಳ್ಳೆಯದು, ಆ ಮನೆಗೆ ಪ್ರಶಾಂತವಾದ ವಾತಾವರಣ ಇರುತ್ತೆ. ಮತ್ತು ಕೆಟ್ಟ ಮನಸ್ಸು ಅನ್ನೋದು ಇರೋದಿಲ್ಲ ಯಾರಿಗೂ ಕೂಡ. ಆ ಮನೆಯಲ್ಲಿ ದವಸ ಧಾನ್ಯಗಳಿಗೆ ಕಡಿಮೆ ಅನ್ನೋದೇ ಇರೋದಿಲ್ಲ ಫ್ರೆಂಡ್ಸ್. ಮತ್ತು ಬೆಕ್ಕು ಅಪಶಕುನನ ಅಂತ ಹೇಳ್ತಾರೆ, ಅದು ಯಾವುದೇ ಅಪಶಕುನ ಅಲ್ಲ. ನಮಗೆ ಕೆಲವೊಂದು ಸೂಚನೆಗಳನ್ನು ಕೊಡುತ್ತೆ ಆ ಬೆಕ್ಕು. ಈಗ ನಾವು ಆಚೆಗೆ ಹೋಗಬೇಕಾದ್ರೆ ಬೆಕ್ಕು ನಮಗೆ ಅಡ್ಡ ಬಂತು ಅಂತ ಹೇಳ್ತಾರೆ. ಬೆಕ್ಕು ಅಡ್ಡ ಅಂತಂದರೆ ನೋಡಿ, ಎಡಗಡೆಯಿಂದ ಬಲಗಡೆಗೆ ಹೋದರೆ, ನಮ್ಮ ಎಡಭಾಗದಿಂದ ಬಲಭಾಗಕ್ಕೆ ಹೋದರೆ, ನಾವು ಯಾವ ಕೆಲಸ ಅಂದುಕೊಂಡು ಹೋಗ್ತಾ ಇದ್ದರೆ ಆ ಕೆಲಸ ಖಂಡಿತವಾಗಿ ನೆರವೇರುತ್ತೆ ಫ್ರೆಂಡ್ಸ್. ಮತ್ತು ನೋಡಿ, ಇದೊಂದು ಸೂಚನೆ ಕೊಡುತ್ತೆ. ಮತ್ತು ಇನ್ನೊಂದು ಸೂಚನೆ ಕೊಡುತ್ತೆ, ಬಲಗಡೆಯಿಂದ ಎಡಗಡೆಗೆ ಹೋದಾಗ ಅದು ಸೂಚನೆ ಕೊಡುತ್ತೆ ನೋಡಿ ಫ್ರೆಂಡ್ಸ್. ಬಲಗಡೆಯಿಂದ ಎಡಗಡೆಗೆ ಹೋದಾಗ ಇದು ಖಂಡಿತವಾಗಿ ನಿನಗೆ ಒಳ್ಳೆಯದಾಗ್ತಾ ಇಲ್ಲ, ಯಾಕೆ ಹೋಗ್ತಾ ಇದ್ದೀಯಾ ಅಂತ ಅದು ಒಂದು ಸೂಚನೆ ಕೊಡುತ್ತೆ ಬೆಕ್ಕು. ಖಂಡಿತವಾಗಿ ಬೆಕ್ಕನ್ನು ಹೀನಮಯವಾಗಿ ನೋಡಬೇಡಿ, ದೇವರು ಬೆಕ್ಕು ನೋಡಿ ಈ ಸೂಚನೆಗಳನ್ನು ಕೂಡ ಕೊಡುತ್ತೆ ಫ್ರೆಂಡ್ಸ್. ಮತ್ತು ಕಪ್ಪು ಬೆಕ್ಕು, ನಾವು ಯಾರಾದರೂ ಹಾಸ್ಪಿಟ್ಲ್ಗಳಲ್ಲಿ ಯಾರಿಗಾದರೂ ಹುಷಾರಿಲ್ಲ ಅಂತಂದಾಗ, ರೀಸೆಂಟಾಗಿ ಯಾರಿಗನ್ನ ಹುಷಾರಿಲ್ಲಪ್ಪ ನಾವು ನೋಡ್ಕೊಂಬರ್ಬೇಕು ಅಂತ ಹೋಗ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ. ಅಂಥ ಟೈಮ್ನಲ್ಲಿ ಆ ಬೆಕ್ಕಿನ ಮೇಲೆ ನಂಬಿಕೆ ಇರೋರು ಮತ್ತು ದೇವ್ರ ಮೇಲೆ ನಂಬಿಕೆ ಇರೋರು ದೇವ್ರ ಕೈ ಮುಕ್ಕೊಂಡು ಆಚೆಗೆ ಹೋದಾಗ ಕಪ್ಪು ಬೆಕ್ಕು ಅನ್ನೋದು ಬಲಗಡೆಯಿಂದ ಎಡಗಡೆಗೆ ಹೋದರೆ ಅವರಿಗೆ ಅಡ್ಡ, ಆ ಕೆಲಸದಲ್ಲಿ ಪೂರ್ತಿ ವಿಫಲ ಆಗಿಬಿಟ್ಟಿದೆ ಅಂತ ಅರ್ಥ. ಅಂತಂದರೆ ಅದು ಒಳ್ಳೆಯದಾಗೋದೇ ಇಲ್ಲ ಅಂತ ಅರ್ಥ ಫ್ರೆಂಡ್ಸ್. ಕಪ್ಪು ಬೆಕ್ಕು ಹೋದರೆ. ಅದೇ ಕಪ್ಪು ಬೆಕ್ಕು ಎಡಗಡೆಯಿಂದ ಬಲಗಡೆಗೆ ಹೋದರೆ ಯಾವುದೇ ಪ್ರಾಣಕ್ಕೆ ಅಪಾಯ ಇಲ್ಲ, ಅವರು ಚೆನ್ನಾಗಿರ್ತಾರೆ, ಉಳ್ಕೊಳ್ಳುತ್ತಾರೆ ಅನ್ನುವಂಥ ಸೂಚನೆ ಕೊಡುತ್ತೆ. ಇದನ್ನು ಬೆಕ್ಕನ್ನು ನೋಡಿ, ಗಮನಿಸಿ ನೋಡಿ ಎಲ್ಲ.